ರಾಜ್ಯದಲ್ಲಿ ಮುಂಗಾರು ಮಳೆ ಕೊರತೆಯಿಂದ ಬರದ ಚಾಯಿ ಆವರಿಸಿದೆ ಕೊಪ್ಪಳದ ಕೊಕ್ಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿದಂತೆ ಜಿಲ್ಲೆಯಾದ್ಯಂತ ಬಹುತೇಕ ಹಳ್ಳಿಗಳಲ್ಲಿ ಬಹಳ ವರ್ಷಗಳ ನಂತರ ರೈತರಿಗೆ ಮುಂಗಾರು ಮಳೆ ಭರವಸೆ ಮೂಡಿಸಿತ್ತು ಈಗ ಮುಂಗಾರು ಮಳೆಯು ಸುರಿಯಬೇಕಾಗಿರುವಾಗಲೇ ಮಳೆ ಕೈಕೊಟ್ಟಿದ್ದರಿಂದ ಈಗ ಜಿಲ್ಲೆಯ ರೈತರು ನಿರಾಸರಾಗಿದ್ದಾರೆ ಇಲ್ಲಿ ಮಳೆಯಾಗಬೇಕಾದ ಸಮಯಕ್ಕೆ ಮಳೆಯ ಕೊರತೆ ಉಂಟಾಗಿದೆ ರಾಜ್ಯಾದ್ಯಂತ ಮಳೆ ಅಬ್ಬರವಿದ್ದರೆ ಈ ಜಿಲ್ಲೆಯಲ್ಲಿ ಮತ್ತೆ ಬರದ ಛಾಯೆ ಆವರಿಸಿದೆ ಹಾಗಾದರೆ ಯಾವುದು ಈ ಜಿಲ್ಲೆ ಎಂಬುದಕ್ಕೆ ಈ ವರದಿಯನ್ನ ನೋಡಿ ಸಾಮಾನ್ಯವಾಗಿ ಮುಂಗಾರು ಮಳೆಗಾಲ ಆರಂಭವಾಗುವುದು ಜೂನ್ ತಿಂಗಳಿನಲ್ಲಿ ಕಪ್ಪು ಮಣ್ಣು ಹೊಂದಿರುವ ಮಳೆಯ ಆಶ್ರಿತ ಪ್ರದೇಶವಾದಂತಹ ಕೊಪ್ಪಳ ಜಿಲ್ಲೆಯಲ್ಲಿ ಕುಕನೂರು ಯಲಬುರ್ಗ ಬಹುತೇಕ ಮುಂಗಾರು ಮಳೆಯನ್ನೇ ರೈತರು ಆಶ್ರಯಿಸಿದ್ದಾರೆ ಈ ಬಾರಿ ಮುಂಗಾರು ಹಂಗಾಮು ನಡ ಮಧ್ಯದಲ್ಲಿಯೇ ಮಳೆ ಕೈಕೊಟ್ಟಿದೆ ಇದರಿಂದಾಗಿ ರೈತರಿಗೆ ಭರವಸೆ ಹುಟ್ಟಿಸಿದ ಮುಂಗಾರು ಮಳೆಯು ಈಗ ನಿರಾಸೆ ಮೂಡಿಸಿದೆ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಪೂರ್ವ ವಾಡಿಕೆಯಂತೆ ಎಪ್ಪತ್ತೆಂಟು ಪಾಯಿಂಟ್ ಆರು ಎಂಎಂ ಮಳೆಯಾಗಬೇಕಿತ್ತು ಆದರೆ ಜಿಲ್ಲೆಯಲ್ಲಿ ಆಗಿದ್ದು ನೂರ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಎಂಎಂ ಮಳೆಯಾಗಿದೆ ಶೇಕಡಾ ನೂರ ಇಪ್ಪತ್ತೆರಡರಷ್ಟು ಮಳೆ ಹೆಚ್ಚಾಗಿತ್ತು ಮುಂಗಾರು ಮಳೆ ಅಬ್ಬರದಿಂದ ಖುಷಿಯಾಗಿದ್ದ ರೈತರು ಈಗ ಮುಗಿಲಿನತ್ತ ಮುಖ ಮಾಡಿದ್ದಾರೆ ಜೂನ್ ತಿಂಗಳಿನಲ್ಲಿ ವಾಡಿಕೆಯಂತೆ ಎಪ್ಪತ್ತೆಂಟು ಪಾಯಿಂಟ್ ಆರು ಎಂ ಎಂ ಮಳೆಯಾಗಬೇಕಿತ್ತು ಆದರೆ ಆಗಿದ್ದು ನಲವತ್ತೈದು ಪಾಯಿಂಟ್ ಒಂಬತ್ತು ಎಂ ಎಂ ಮಳೆ ಇದರಿಂದಾಗಿ ರೈತರಿಗೆ ಶೇಕಡಾ ನಲವತ್ತೆರಡರಷ್ಟು ಮಳೆಯ ಕೊರತೆಯಾಗಿದೆ ಇನ್ನು ಯಲಬುರ್ಗ ತಾಲೂಕಿನಲ್ಲಿ ಶೇಕಡ ಐವತ್ತರಷ್ಟು ಮಳೆ ಕೊರತೆಯಾದರೆ ಕೊಕನೂರು ತಾಲೂಕಿನಲ್ಲಿ ಶೇಕಡ ಎಂಬತ್ತರಷ್ಟು ಮಳೆ ಕೊರತೆಯಾಗಿದೆ ಮುಂಗಾರು ಪೂರ್ವ ಮಳೆಗೆ ಜಿಲ್ಲೆಯಲ್ಲಿ ವಾಡಿಕೆಯಂತೆ ಮೂರು ಪಾಯಿಂಟ್ ಲಕ್ಷ ಹೆಕ್ಟೇರ್ ಪ್ರದೇಶ ಬಿತ್ತನೆ ಮಾಡಬೇಕಿತ್ತು ಇಲ್ಲಿಯವರೆಗೂ ಎರಡು ಪಾಯಿಂಟ್ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಮೆಕ್ಕೆಜೋಳ ಶೇಂಗಾ ತೊಗರಿಜೋಳ ಸೇರಿದಂತೆ ವಿವಿಧ ಬೆಳೆಯನ್ನ ಬಿತ್ತನೆ ಮಾಡಿದ್ದಾರೆ ಮೊಳಕೆಯಲ್ಲಿಯೇ ಸಸಿ ಮಳೆ ಕೊರತೆಯಿಂದಾಗಿಯೇ ಬೆಳೆ ಹಾಳಾಗುತ್ತಿದೆ ಪ್ರತಿ ಎಕರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರುವ ಜಿಲ್ಲೆಯ ರೈತರಿಗೆ ಈಗ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಇವರು ಆಗ್ರಹಿಸಿದರು ಜಿಲ್ಲೆಯಲ್ಲಿ ಮಳೆ ಕೊರತೆಯಾಗಿರುವುದನ್ನು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ದೃಢಪಡಿಸಿದ್ದಾರೆ ಮಳೆಯ ಕೊರತೆಯಾಗಿದೆ ಈಗ ಬಿತ್ತನೆ ಮಾಡಿರುವ ಬೆಳೆ ಹಾಳಾಗುತ್ತಿದೆ ಮುಂದಿನ ದಿನಗಳಲ್ಲಿ ಮಳೆಯಾಗದಿದ್ದರೆ ಏನು ಮಾಡಬಹುದು ಎಂಬುದು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸರ್ಕಾರಕ್ಕೆ ವರದಿ ನೀಡುವುದಾಗಿ ತಿಳಿಸಿದ್ದಾರೆ ರುದ್ರೇಶಪ್ಪ ಜಂಟಿ ನಿರ್ದೇಶಕ ಕೃಷಿ ಇಲಾಖೆ ಕೊಪ್ಪಳರವರು ತಿಳಿಸಿದರು ಕಳೆದ ತಿಂಗಳು ಖುಷಿ ಖುಷಿಯಾಗಿದ್ದ ಕೊಪ್ಪಳ ಜಿಲ್ಲೆಯ ರೈತರು ಸಕಾಲಕ್ಕೆ ಮಳೆ ಕೈಕೊಟ್ಟು ಹಿನ್ನೆಲೆಯಲ್ಲಿ ಈಗ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ ಇನ್ನೊಂದು ವಾರ ಮಳೆಯಾಗದಿದ್ದರೆ ಜಿಲ್ಲೆ ಮತ್ತೆ ಬರ ಅನುಭವಿಸುವಂತಾಗುತ್ತದೆ ರೈತರಿಗೆ ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ದರೆ ಬಿತ್ತಿದ ಬೆಳೆಗಳು ಸಂಪೂರ್ಣ ಹಾಳಾಗುತ್ತದೆ ಕೂಡಲೇ ಸರ್ಕಾರ ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ದರೆ ಕೊಪ್ಪಳ ಜಿಲ್ಲೆಯನ್ನ ಬರ ಎಂದು ಘೋಷಿಸಬೇಕೆಂದು ಗ್ರಾಮದ ರೈತರಾದಂತಹ ಮಹಾಂತೇಶ್ ಕೊಳೂರು ಬಸವರಾಜ ಹೊಕ್ಕಳದ ಮಾರುತಿ ಮುಂತಾದವರು ಆಗ್ರಹಿಸಿದ್ರು ಅಂದಪ್ಪ ಕೊಳೂರು ಕೊಪ್ಪಳ ಮಳೆ ಜಗ್ಗಾತು ಜಗ್ಗಾತ್ ಅಂತೇಳಿ ಉಮ್ಮಯದಿಂದ ನಾವು ಉಲ್ಲಾಸದಿಂದ ಖುಷಿಯಿಂದ ಎಲ್ಲ ಒಂದು ಸಾಲ ಮಾಡಿ ಹೆಸರು ಇತರೆ ಬೆಳೆಗಳನ್ನ ಬಿಟ್ಟಿದ್ವಿ ಬಿಟ್ಟಿದ್ರೆ ಸತ್ಯ ಏನಾಗುತ್ತ ಈ ಈಗ ಒಂದ್ ಮಳೆ ಇಲ್ಲ ಒಂದ್ ಎಕರೆ ನಮ್ದು ಒಂದು ಹನ್ನೊಂದ್ ಸಾವಿರದಿಂದ ಐದ್ನೈದ್ ಸಾವಿರ ರೂಪಾಯಿ ಖರ್ಚು ಮಾಡಿ ನಾವ್ ಬಿತ್ತಿದ್ವಿ ಹಿಂದಿಲ್ ಸಾಲ ತೀರ್ಸಿ ಈ ವರ್ಷ ಒಂದ್ ಸ್ವಲ್ಪ ಹೆಚ್ಚಿನ ಬೆಳೆ ನಾವ್ ಬಿತ್ಕೊಂಡಿದ್ವಿ ಬಿತ್ಕೊಂಡಿವಿ ಅಂದ್ರೂ ಬಾಳೆ ಒಣಗಾಕೆ ಚಾವು ಈ ವಾರದ ಮಳೆ ಆದ್ರ ಬೆಳೆ ಬರ್ತಾ ಈ ವಾರದ ಮಳೆ ಆಗಲಿಲ್ಲ ಅಂದ್ರೆ ಬೆಳೆ ಬರಗಲ್ಲ ಏಟೆಟ್ಟ ಕೈ ಸಿಗಲ್ಲ ಸರ್ಕಾರ ಇದಕ್ಕ ಏನ ಹಾಳಾದ ಸ ಪರಿಹಾರ ಕೊಡ್ಬೇಕು ಇವತ್ತು ರೈತರು ಜಮೀನಿಗೆ ಇಷ್ಟ ಮಳೆ ಯಾರು ತಿಂಗಳ ಕಾಲದ ಮಳೆ ಇಲ್ಲ ಅಂದ್ರೆ ಯಾವ ಅಧಿಕಾರಿಗಳನ್ನೂ ಭೂಮಿಗೆ ಯಾವ್ದು ವಾಯು ನೋಡಿಲ್ಲ ಯಾರು ಬಂದಿಲ್ಲ ಕೊಡ್ಸಿಲೆ ಮಾಡಿಲ್ಲ ಈ ಶೀಘ್ರದಲ್ಲಿ ಸರ್ಕಾರ ಪ ಬೆಳೆ ಪರಿಹಾರ ಕೊಡ್ಬೇಕು ಏಟ್ರ್ ಹಾಳಾದದ್ದು ಪರಿಹಾರ ಕೊಡ್ಬೇಕು ಈ ವಾರದೊಳಗೆ ಮಳೆ ಆಗ್ಲಿಲ್ಲ ಅಂದ್ರೆ ಒಂದು ನಮಗ ಬರ ಘೋಷಣೆ ಕೊಪ್ಪಳ ಜಿಲ್ಲೆನ ಬರ ಘೋಷಣೆ ಮಾಡ್ಬೇಕು ಈ ಬರ ಘೋಷಣೆ ಮಾಡಕ್ ಕಾರಣ ಏನಂದ್ರ ರಾಜ್ಯ ಎಲ್ಲಾ ಎಲ್ಲ ಘೋಷಣೆ ಮಾಡಿದ್ರೆ ಎಲ್ಲಾ ಕಡೆ ಮಳೆ ನಡೆದೈತಿ ನಮ್ ಕೊಪ್ಪಳ ಜಿಲ್ಲಾ ಅಷ್ಟ ಮಳೆ ಬಿಟ್ಟೈತಿ ಅದಕ್ಕ ಕಾರಣಾಗೆ ನಮ್ ಈ ವರ್ದ ಮಳೆ ನಮಗೂ ಮಳೆ ಕೊಪ್ಪಳ ಜಿಲ್ಲಾ ಮಳೆ ಆಗ್ಲಿಲ್ಲ ಅಂದ್ರ ನಮ್ಗ ಬರ ಘೋಷಣೆ ಮಾಡ್ಬೇಕಂತ ಹೇಳಿ ನಾವು ರೈತ ಸಂಘದ ರಾಜ್ಯ ಅಧ್ಯಕ್ಷ ಅಂದಪ್ಪ ಮಾಧ್ಯಮ ಮೂಲಕ ಬಿತ್ತಿ ಮಳೆ ಇಲ್ಲ கட்ட சர் கம்ம ரீக்கான நான் மனுவில் கேக்கிட்டேன் முங்க ஆகி ஜூன் நம்ம கடுமையாக ಈಗ ಅಲ್ಲಲ್ಲಿ ಬೆಳೆಗಳು ಒಡಗ್ತಾ ಇದ್ದಾವೆ ಈ ಸದ್ಯದಲ್ಲಿ ನಮ್ಮ ಹವಾಮಾನ ಇಲಾಖೆ ಮತ್ತು ನಮ್ಮ ಕೆ ಎಸ್ ಎನ್ ಎಮ್ ಸಿ ಪ್ರಕಾರ ಇನ್ನು ಎರಡು ಮೂರು ಸಲ ಮಳೆ ಬಂದರೆ ಮಾತ್ರ ನಮ್ಮ ಬೆಳೆಗಳಿಗೆ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಇನ್ನೇ ಆಗ ಈಗಾಗಲೇ ರಾಜ್ಯ ಮಟ್ಟದ ಸಭೆಯಲ್ಲಿ ಮತ್ತು ಜಿಲ್ಲಾ ಮಟ್ಟದ ಸಭೆಯಲ್ಲಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು ಎರಡು ಲಕ್ಷದ ಹದಿನೇಳು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ಶೇಕಡಾ ಅರುವತ್ತಷ್ಟು ಬಿತ್ತನೆ ಆಗಿದೆ ಅದರಲ್ಲಿ ಮೆಕ್ಕೆಜೋಳದಲ್ಲಿ ಜಾಸ್ತಿ ನಮಗೆ ಸ್ವಲ್ಪ ವಿದರಿಂಗ್ ಅಂತ ಕರಿತೀವಿ ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಒಣಗ್ತ ಬರ್ತದೆ ಆಮೇಲೆ ತೀ ಮತ್ತು ಕೆಲವು ಕಡೆ ಸಜ್ಜೆ ಈ ಬೆಳೆಗಳು ಸ್ವಲ್ಪ ಯಾಕಂದರೆ ಅದು ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈಗ ನಾವು ಇವತ್ತು ನಾಳೆ ಮಳೆ ಬಂದರೆ ನಮ್ಮ ಜಿಲ್ಲೆಗೆ ಸ್ವಲ್ಪ ಕೃಷಿಗೆ ಪೂರಕವಾದ ವಾತಾವರಣ ಒಂದು ಆಗುವುದಂತ ಹೇಳಿದಾಗ ಮಳೆ ಬಾರದೇ ಇದ್ದೀರ ಸರ್ ಅಲ್ಲ ಮಳೆ ಬಾರದೇ ಇದ್ದರೆ ನಾವು ಮತ್ತೊಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ನಮಗೆ ಏನು ಮಾರ್ಗಸೂಚಿ ಪ್ರಕಾರ ನಾವು ಜಿಲ್ಲಾಧಿಕಾರಿಗಳ ಗಮನ ಮುಂದಿನ ಕ್ರಮವನ್ನು ಉಳಿಸ್ತೇವೆ